ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್, ನಮ್ಮ MLAಗಳನ್ನ ಸಂಪರ್ಕ ಮಾಡ್ತಾ ಇದ್ದಾರೆ, 50 ಕೋಟಿ ಆಫರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳೇ
ಹಾ. ಸರಿ, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಹೇಳಿದಂಥ ವಿಚಾರದಲ್ಲಿ ನಾನು ಅದನ್ನ ಮಾತಾಡ್ಲಿಕ್ಕಾಗತ್ತಾ?
ನಿಮ್ ಗಮನಕ್ಕೆ ಬಂದಿದೆಯಾ ಸರ್?
ಸೊ ಸರಿ, ಅದು ಅಧ್ಯಕ್ಷರು ಮುಖ್ಯಮಂತ್ರಿಗಳು ಏನ್ ಮಾಡಿದ್ದಾರೆ ಅದು ಅಲ್ಟಿಮೇಟ್.
ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರ ಅಂತ ಕೇಳು.
ನಮ್ಮ ಕಾಂಗ್ರೆಸ್ಗೆ, ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ ಅವರಿಬ್ರು ನಾಯಕರು. ಅವ್ರು ಹೇಳಿದ್ದಾರೆ ಅಂದ್ರೆ ಏನು ಸೋರ್ಸಸ್ ಇಲ್ದಲೇ ಹೇಳಲ್ಲ. ಸೊ ಅದನ್ನ ನಾನು ಡಿಸ್ಕಸ್ ಮಾಡೋದು not good.
ನಿಮ್ಮ ಹತ್ರ ಬಂದು ಹೇಳಿದ್ರು ಅಂತ ಕೆಲವು MLA ಹೇಳಿದಾರ ಅಂತ.
ಅಲ್ಲ, ಅವರು ಅವ್ರ ಸರ್ಕಾರ
ಅವೆಲ್ಲ ಇವತ್ತಿಂದಲ್ಲ, ಬಹಳ ನಮ್ಮ ರವಿ ಗಣಿಗ ಅವರಿಗೆ ಹೇಳಿರ್ಲಿವಾ ನನ್ನ ಹತ್ರಲೇ.
ಅವ್ರು ಸಾಕ್ಷಿನ ಕೊಡ್ಲಿಲ್ಲ ಸರ್, ಹೇಳ್ಬಿಟ್ಟು ಸುಮ್ಮನೆ 2 ವರ್ಷ ಆಯ್ತು, ಗಾಳಿ ಗುಂಡಾಸಿ ಸುಮ್ಮನಾದ್ರು ಅವರು.
ಈಗ ಆಯ್ತಪ್ಪ, ಈ ವಿಜಯೇಂದ್ರ ಮತ್ತು ಅಶೋಕ್ ಕುಮಾರಸ್ವಾಮಿ ಅವ್ರು ಕೊಡ್ತಾರಲ್ಲ, ಅವಕ್ಕೆಲ್ಲ ಸಾಕ್ಷಿ ಕೊಟ್ಟವ್ರ? ಕೊಟ್ಟವ್ರ ರಚನರ? ಯಾರು ಯಾರಿಗೂ ಕೊಡಲ್ಲ. ಅದು ಯಾವ್ದಾದ್ರು ಸಂದರ್ಭ ಬಂದಾಗ ಬರುತ್ತೆ, ಅದು ಗಂಟೆ ತಡಿ. ಬಟ್ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಡೇ ಒನ್ ಇಂದಿದೆ. ಈಗ ಹೆಚ್ಚಿನ ಮಾಹಿತಿ ಸರ್ಕಾರದಕ್ಕೆ ಮುಖ್ಯಸ್ಥರಾದಂಥ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದೆ.
ಸರ್ ಸರ್ ಸರ್
ನನ್ ಟಚ್ ಮಾಡಿದ್ರೆ ಕರ್ನಾಟಕದ ಜನ ಸುಮ್ಮನೆ ಇರಲ್ಲ ಅಂತ Siddaramaiah ನವ್ರು ಹೇಳಿದ್ದಾರೆ.
ಯಾರು?
ನನ್ ಟಚ್ ಮಾಡಿದ್ರೆ ಕರ್ನಾಟಕದ ಜನ ಸುಮ್ಮನೆ ಇರಲ್ಲ.
ಹೌದಲ್ವೇನ್ರಿ? ಹೆಂಗ ಅವ್ರನ್ನ ಟಚ್ ಮಾಡ್ತಾರ್ರಿ? ಸುಮ್ಮನೆ ಯಾರು ಏನೇನೋ ಮಾತಾಡಿದ್ರೆ ಅದದ Siddaramaiah ನವ್ರು ಮುಟ್ಟಕ್ಕಾದದ ಬಿಡ್ರಿ ಅದು.
ಸರ್, ಕುಮಾರಸ್ವಾಮಿ ಅವ್ರನ್ನ ಕರಿಯ ಕುಮಾರಸ್ವಾಮಿ ಅಂತ ಹೇಳಿ ಸ್ಟೇಟ್ಮೆಂಟ್ ಇದು ವಿವಾದ ಆಗಿದೆ ಸರ್.
ಸರ್, ನಿಮ್ಮನ್ನ ಯಾರು ಟಚ್ ಮಾಡಿಲ್ಲ ಸರ್.
ಅವ್ರನ್ನೇ ಕೇಳಿ.